ಈಗ ಚನ್ನಪಟ್ಟಣ ಎಲೆಕ್ಷನ್ ಆಯ್ತಲ್ಲ ಅಲ್ಲಿ ಈಗ ನಿಖಿಲ್ ಸ್ವಾಮಿ ಅವರು ದೇವೇಗೌಡ್ರು ಮೊಮ್ಮಗ ಎಲೆಕ್ಷನ್ ನಿಂತಿದ್ರು ಮತ್ತೆ ಯೋಗೀಶ್ವರವರು ಬೇರೆ ಇಂದ ನಿಂತಿದ್ರು ಈಗ ಯಾರ ಗೆಲ್ಲಬಹುದು ನಿಮ್ಮ ಭವಿಷ್ಯದ ಪ್ರಕಾರ ಕಾಂಗ್ರೆಸ್ ಗೆಲ್ತದೆ ಕಾಂಗ್ರೆಸ್ ಯೋಗೇಶ್ವರ ಯೋಗೀಶ್ವರ್ ಅವ್ರಿಗೆ ಇದೆ ಅಂತೀರಾ ಕಾಂಗ್ರೆಸ್ ಅದರಲ್ಲೇ ಸತ್ಯ ಧರ್ಮ ಇರುವುದು ಏನಾರ ಹಾಂ ಸತ್ಯ ಧರ್ಮ ಇರೋದು ಕಾಂಗ್ರೆಸ್ ಇಲ್ಲಿ ಇನ್ನು ಬಾಕಿದೆಲ್ಲ ಬಿಡಿ ಹಾಂ ಪಾಲ್ ಮಾಡ್ತಾರೆ ಎಲ್ಲ ನರ್ಮಾನ ಸ್ವಾಮಿ ತಾಯದಿಂದ ದೊಡ್ಡ ದೊಡ್ಡವರಾಗೆ ಲೋಕ ಆಡುವಂಥವರು ಕಾಂಗ್ರೆಸ್ಸೇ ಸತ್ಯ ಇನ್ನು ಬಾಕಿ ಸರಿಯ ಎಲ್ಲ ಎರಡು ಕೋಟಿಗಳು ಕಟಾಪ್ ಕಟ್ಟಿಕ್ ಮಾಡಪ್ಪ ಯಾವ ಒಂದು ಕೆಲಸ ಕೊಡುತ್ತಿಲ್ದಾಗ ಆಗೋಯ್ತು ಯಾರಿಗಾರು ಆಗಲಿ ಹೋಗಿರು ಮಕ್ಕಳು ಪಾಲ್ ಬಿದ್ದೋಗ್ರದ್ದು ಎಲೆಕ್ಷನ್ ನಡೀತಾ ಇದೆ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ಎಲೆಕ್ಷನ್ ನಿತಿ ನಿಖಿಲ್ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಇಂದ ನಿಂತಿದ್ದಾರೆ ದೇವೇಗೌಡರ ಮೊಮ್ಮಗ ಅವ್ರೇನು ಗೆಲ್ತಾರ ಏನು ಅಂತ ಹಾಂ ಐವತ್ತು ವಯಸ್ಸಿನಿಗೆ ನಮಗಲ್ಲ ನಿಖಿಲ್ ಸ್ವಾಮಿಯವರು ಅದನ್ನು ಹೇಳ್ತಿದ್ದಿಲ್ಲ ವಯಸ್ಸು ವಯಸ್ಸು ಮೂವತ್ತ ಆರು ನೋಡಿ ನಿಖಿಲ್ ಕುಮಾರ್ ನೋಡಿದ್ರೆ ರಾಶಿ ವೃಶ್ಚಿಕ ರಾಶಿ ಈಗ ಸದ್ದ ಇವರಿಗೆ ನಾಲ್ಕನೇ ಕಡೆ ಗುರು ಇದ್ದಾನೆ ಹಾಂ ಶನಿ ಇದ್ದಾನೆ ಹಾಂ ಆದರೆ ಶನಿಬಲ ಇದೆ ಗುರುಬಲ ಶನಿ ಇಲ್ಲ ಅದು ದೈವ ಹೆಚ್ಚಿನ ಎಲ್ಲವೂ ಕಷ್ಟ ದೈವ ಇಚ್ಛೆ ಯಾಕಂದರೆ ದೇವರ ದೈವ ಇಲ್ಲ ಅಂದರೆ ಜನವೆಂಬರ್ ಎಪ್ಪತ್ತು ಪರ್ಸೆಂಟ್ ಇರ್ಬೋದು ಎಪ್ಪತ್ತು ಪರ್ಸೆಂಟ್ ಇರ್ಬೋದು ಅದರಲ್ಲಿ ಕೈ ಕೊಡೋ ಜನರು ಇದ್ದಾರೆ ಆದರೆ ನಿಮ್ಮ ಲೆಕ್ಕದ ನೋಡಬೇಕಾದ್ರೆ ಏಯ್ಟಿ ಎಂಬತ್ತು ಪರ್ಸೆಂಟ್ ಅದು ಸಿಕ್ಸ್ಟಿ ಪರ್ಸೆಂಟ್ ಭರವಸೆ ಇದೆ ಅರವತ್ತು ಪರ್ಸೆಂಟ್ ಭರವಸೆ ಇದೆ ಮಿಕ್ಕಿದ್ದು ದೇವ್ರಕ್ಷೆ ಅವರು ಎರಡು ಬಾರಿ ಸೋತಿದ್ರು ಇದೇ ಥರ ಜನ ಬೆಂಬಲ ಸಿಕ್ಕಾಪಟ್ಟೆ ಇತ್ತು ಅದು ಹೇಳ್ತಾರೆ ಅದನ್ನೇ ಹೇಳಿದೆ ನಾನು ನಾನಿವಾಗ ಹ್ಞೂ ಬ್ಯಾಕ್ಗ್ರೌಂಡ್ ಸರಿಯಾಗಿಲ್ಲ ನಿಖಿಲ್ ಕುಮಾರ್ ಇದ್ದಲ್ಲ ಅವನ ಬ್ಯಾಕ್ಗ್ರೌಂಡ್ ಸರಿಯಾಗಿಲ್ಲ ಅಂಥ ರೀತಿಯಲ್ಲಿ ಇದ್ದೇನು ಹೇಳೋದು ದುಬ್ಬ ಜಪ್ಸಿದ್ದಾರೆ ಕೈ ಬಿಲ್ಲಿಸ್ತಾರೆ ಆ ಥರ ಜನ ಇದ್ದಾರೆ ಆದರೆ ಸಿಕ್ಸ್ಟಿ ಪರ್ಸೆಂಟ್ ನಾ ಹೇಳಬಲ್ಲೆ ಅಷ್ಟೆ ಮೆಕ್ಕಿದ್ದ ಮೆಕ್ಕಿದ್ದ ಇಪ್ಪತ್ತು ಪರ್ಸೆಂಟ್ ಬಿದ್ದರೂ ಆ ಚಾಮುಂಡೇಶ್ವರಿ ಅಷ್ಟೇ ಅವರು ಅವ್ರ ಆಪೋಸಿಟು ಹಾಂ ಅವ್ರ ಆಪೋಸಿಟು ಅವರು ನಿಂತಿದ್ದಾರೆ ಆಂ ಯೋಗೇಶ್ವರ್ ಅವ್ರು ಸ್ವಲ್ಪ ಹೋಗ್ಸಿದೆ ಹೋಟೆ ತುಂಡಾಗ್ತವೆ லக்னோட காங்கிரெஸ் கே கேப் மிதுன் ராசி மிதுன் ராசி புதாதிபதி ம் புத ஊச்சனாக இருந்த சொல்ல காங்கிரெஸ் ஹோப்பி அந்த காணி அந்த இது நாடக யாவது நான் எங்கோ நீங்க ஈக அதுபாரது பிரயோஜன ನೀ ಅಡ್ವೈಸ್ ಮಾಡ್ತೀಯ ಮಾಡು ಸಂತೋಷ ನೋಡಿದ್ರೆ ಅರ್ವತ್ತು ಪ್ರಶ್ನೆ ಇದೆ ಅಪ್ಪ ಅರ್ಶಿ ಸೋಸ್ ಇದೆ ಅಷ್ಟೇ ಯೋಗೇಶ್ ಯೋಗೇಶ್ಗೂ ಸ್ವಲ್ಪ ಮುಂದೆ ಇದ್ದಾನೆ ಹ್ಮ್ ಮುದ್ದಾನೆ ಅಲ್ಲಿ ಅಲ್ಲಿ ಕಾಂಗ್ರೆಸ್ ಜಗಳ ಇದೆ ಅದನ್ನು ಏನು ತಳಿ ತಳ್ಳಬಹುದು ತಳ್ಳ ಸಾಧ್ಯ ಆಗಲಿಲ್ಲ ಆಗೋದಿಲ್ಲ ಏನು ಚಲದಂಥ ಮಲ್ಲರಿಬ್ಬರು ಇರು

ಏಳು ಅಲ್ಪ ಫಲ ಹ್ಞೂ ಇವಾಗ ಏಳು ಐದು ಅಂದರೆ ಸ್ವಲ್ಪ ಹೋಪ್ಸ್ ಇದೆ ಹೇಳಕ್ಕಾಗಲ್ಲ ಸ್ವಲ್ಪ ಹೋಪ್ಸ್ ಇದೆ ಅವನಿಗೆ ಹ್ಞೂ ಏಳು ಅವನು ಏಳುಬೌದು ಪಂಚಮ ಇವ್ನು ಸರಿಸ ಬರಬಹುದು ಇಕ್ವಲ್ ಬಂದರೆ ರಿ ಎಲ್ ಆಗುತ್ತೆ ಆ ಥರ ಆಗೋ ಮಟ್ಟದಲ್ಲಿ ಇದೆ ಅದು ನಿಮ್ಮ ಲೆಕ್ಕದಲ್ಲಿ ನಾನು ನಿಮ್ಮ ಲೆಕ್ಕದಲ್ಲಿ ಮುಖ ಲಕ್ಷ ನೋಡಬೇಕಾದ್ರೆ ಲೆಕ್ಕದ ಲೆಕ್ಕ ಮಿಕ್ಕಿಲಿಗೆ ಒಂದು ಕಾಂಗ್ರೆಸ್ ಸ್ವಲ್ಪ ಮುಂಬಲ ಇರಬಹುದು ಅಂತ ನಿಮ್ಮ ನಿಮ್ಮ ಮನಸ್ಸಿನ ಕಾಣುತ್ತೆ ನಮ್ಮ ಸಮೀಕ್ಷೆ ಪ್ರಕಾರ ನಿನ್ನ ಸಮೀಕ್ಷೆ ಮುಖ ಲಕ್ಷಣದ ಮೇಲೆ ಹ್ಞೂ ನಾವು ನೋಡಿರೋ ಪ್ರಕಾರ ಹಂಗೆ ಅನ್ನಿಸ್ತಾ ಇದೆ ಆದರೆ ಕೆಲವು ನೀವು ಹೇಳಿದ್ರಲ್ಲ ಅದು ಇದೆ ಕಾಲು ಕಾಲೆಲ್ಲರೂ ಇದ್ದಾರೆ ಅದ್ರೆ ಯೋಗೇಶ್ ಎಂದು ಹಳೇ ಹುಲಿ ಅವನು ಹಾ ನಿಖಿಲ್ಲ ರಾಜಕಾರ ಅವರು ಅಷ್ಟು ಕಮ್ಮಿ ಅವನಿಗೆ ಅದೇ ತಂದೆ ಹೋಗ್ತಿದ್ದ ನನಗೊಬ್ಬ ಗಾಡ್ ಫಾದರ್ ಬೇಕು ಈ ದಾರಿಗಳಿದೆಲ್ಲ ಈ ದಾರಿಗಳು ಗಾಡ್ ಫಾದರ್ ಇದ್ರೆ ಇದ್ರೆ ಇಲ್ಲದೆ ಇದು ನನಗೆ ಇದು ಇಲ್ಲದೆ ಇಳಿದಾ ಹಾಂ ಯೋಗೇಶ್ಗೆ ಗಾಡ್ ಫಾದರ್ ಇದ್ದಾರೆ ಇದ್ರು ಸರಿಯಾಗಿ ಉಪಯೋಗ ಮಾಡ್ಕೊಂಡಲ್ಲ ಇವನು ಅಲ್ಲಿ ಹೋದೆ ಇಲ್ಲಿಗೆ ಹೋದೆ ಅಲ್ಲಿ ಹೋದೆ ಬೀದಿನ ಆಗಿಬಿಟ್ಟ ಇಷ್ಟು ಅಲ್ಲಿದ್ದ ಈಗ ಇಲ್ಲಿಗೆ ಬಂದ ಇದರ ಮೇಲೆ ಊಟ ಹಾಕೋರು ಇದ್ದಾರೆ ಆಯ್ತಮ್ಮ ನಮ್ಮ ಪಕ್ಷ ಮುಂದೆ ಬರಬೇಕಂತ ಹೇಳಿದ್ರು ಅದು ದಜೆ ಹಿಂದೆ ಊಟ ಹಾಕೋರು ಇದ್ದಾರೆ ಹೌದಲ್ಲ ಇದು ಹೋಗ್ತದೆ ಹಳ್ಳಾರ್ದಂಗೆ ಹರಿತಾ ಇದೆ ಅಂತೀರ ಸಿಕ್ಕಾಪಟ್ಟೆ ಹರಸ್ತ ಇದೇ ಇಬ್ಬರು ಈ ಮಾತು ಹೇಳ್ತಾ ನೀವಾಗ ರಾಜಕೀ ಅಂದ್ರೆ ಹೊರಸದ್ ಹೌದಲ್ಲ ಆದರೂ ಆದ್ರೂ ಹೊರಗಿಂತಂದ್ರೆ ರಾಜಕೀಯ ಉಳಿದು ಉಳಿದು ನಡೆಸೋ ರಾಜಕೀನೇ ಬೇರೆ ಇರ್ತದೆ ಇದ್ರೆ ಹೇಳ್ತಾರೆ ಪಗಡಿ ಆಟ ಇದೆ ಇನ್ನ ರಾಜಕೀಯದಲ್ಲಿ ನಿನ್ನೆ ನೆನಪಿನಲ್ಲಿ ಇಟ್ಕೋ ನಿನ್ನ ಬಾಲ್ಯದಲ್ಲಿ ಯಾವ ಮಂತ್ರಿಗಳು ಬಂದು ಹೋದರು ಯಾವ ಪ್ರಧಾನಿಗಳು ಬಂದು ಹೋದರು ಅಂದರೆ ಅದು ನಿನ್ನ ನೆನಪಲ್ಲಿ ಇಟ್ಕೋ ನಿನ್ನ ಬಾಲ್ಯದಿಂದ ನಮ್ಮ ಕರ್ನಾಟಕ ದೇಶದ ಮಂತ್ರಿಗಳು ಬಂದರು ಯಾರ್ಯಾರು ಏನು ಮಾಡಿದರು ಯಾವ ಥರ ಮಾಡಿದರು ಆ ಥರ ಯಾರು ಮಾಡ್ತಾ ಇಲ್ಲ ಹೌದಾ ಮಾಡಿದ್ದಾರ ಅರಸು ಹೋದ ನಂತರ ಯಾವ ಮಂತ್ರಿ ಏನು ಮಾಡಿದ ನಮ್ಮ ದೇಶಕ್ಕೆ ನಮ್ಮ ಕರ್ನಾಟಕಕ್ಕೆ ಏನು ಮಾಡಿದರು ಅವ್ರು ಆ ಥರ ಮಾಡಿದಲ್ಲ ಅಸೇನು ಮಾಡಿಟ್ಟು ಅದ ಸ್ವಂತಕ್ಕೇನು ಮಾಡಲಿಲ್ಲ ಇನ್ನು ಸಲ ಇನ್ನೂ ಹಳೆ ಮನೆಯೇ ಬಿದ್ದಿದೆ ಒಂದು ಹಳೆ ನೋದು ಟೊಬ್ಯಾಕೋ ಕಂಪ್ನಿ ಮಾಡಿಲ್ಲ ಅದನ್ನು ಸಾಲ ಸಾಯ್ತಾ ಇದೆ ಅದನ್ನು ಸರಿಯಾಗಿ ಓಡ್ತಾಯಿಲ್ಲ ಅದು ಇಬ್ಬರಲ್ಲಿ ಒಪ್ಸಿದೆ ಬಂದವನಿಗೆ ಮೊತ್ತು ಬರೆದಿದ್ದವರಿಗೆ ಸೊತ್ತು ಅವರು ಬಂದರು ಹೆಂಗೆ ಖುಷಿ ಪಡ್ತಾರೆ ಅವ್ರು ಹೋದ ಹೇಳ್ತಾರೆ ನಮ್ದೆಲ್ಲಂದು ಯಾರು ದೊಡ್ಡ ಎಲ್ಲ ಜಾತಿ ಸ್ವಲ್ಪ ಮಾಡ್ತಾರೆ ಒಂದು ಮಾಡಿದ್ದಾರೆ ಅವನಿಗೆ ಹಣ ಕೊಳಿತಾ ಇದೆ ಇವ್ನಿಗೆ ಹಣ ಕೊಳಿತಾ ಖರ್ಚು ಮಾಡಿದ್ರೆ ಹೊಳಿದ್ಬಿಡು ಇದೆಲ್ಲ ಹಿಂದೆಲ್ಲ ತಗೊಳ್ತೀವಿ